ನಮಸ್ತೆ ಕರ್ನಾಟಕ, welcome back to Mask Man Kannada channel. ಇನ್ನೇನು ಬಿಗ್ ಬಾಸ್ ಕೊನೆಗೊಳ್ಳಲಿದೆ, ಆದ್ರೂ ಕೂಡ ಇನ್ನೂ ಕುತೂಹಲದಿಂದ ಜನ ನೋಡ್ತಾ ಇದ್ದಾರೆ ಈ ಬಾರಿಯ ಸೀಸನ್ ಹನ್ನೆರಡರ ವಿನ್ನರ್ ಯಾರು ಅಂತ. ಸೊ ಸದ್ಯಕ್ಕೆ ಅದಕ್ಕೆ ಒಂದು ಉತ್ತರ ಸಿಕ್ಕಿದೆ ಅಂತ ಹೇಳ್ಬೋದು, ಈ ಬಾರಿಯ ವಿನ್ನರ್ ಯಾರು ಅಂತ. ಅದಕ್ಕೂ ಮೊದಲು ಈ ಬಾರಿ ಆರು ಜನ ಫೈನಲಿಸ್ಟ್ಗಳಾಗಿದ್ರು. ಗಿಲ್ಲಿ, ರಕ್ಷಿತಾ, ಅಶ್ವಿನಿ ಗೌಡ, ಕಾವ್ಯ, ರಘು ಹಾಗೂ ಧನುಷ್ ಗೌಡ ಅವರು ಫೈನಲಿಸ್ಟ್ ಆಗಿದ್ರು. ಆದರೆ ಆರನೇ ಪ್ಲೇಸ್ ನಲ್ಲಿ ಧನುಷ್ ಗೌಡ ಅವರು ತೃಪ್ತಿ ಪಟ್ಟುಕೊಂಡಿದ್ದಾರೆ. ಹಾಗೇನೆ ಐದರಲ್ಲಿ ರಘು ಅವರಿದ್ರೆ, ನಾಲ್ಕರಲ್ಲಿ ಕಾವ್ಯ ಎಲಿಮಿನೇಟ್ ಆಗಿ ಹೋಗಿದ್ದಾರೆ. ಸೊ ಇನ್ನು ಉಳಿದ ಮೂರು ಪ್ಲೇಸ್ ಯಾರ್ಯಾರ್ದು ಆಗ್ತದೆ ಅನ್ನೋದು ಇನ್ನೂ ಕುತೂಹಲಕಾರಿ ಸಂಗತಿಯಾಗಿದೆ. ಒಂದು ಮಾಹಿತಿಯ ಪ್ರಕಾರ ಇಲ್ಲಿ ಗಿಲ್ಲಿ ನಟ ಪ್ರಥಮ ಸ್ಥಾನವನ್ನು ಗಳಿಸ್ತಾರೆ. ಅಂದರೆ ಈ ಬಾರಿಯ ಬಿಗ್ ಬಾಸ್ ನ ವಿನ್ನರ್ ಗಿಲ್ಲಿ ಆಗ್ತಾರೆ ಅಂತ ಹೇಳಲಾಗ್ತಿದೆ. ಸೊ ಈ ರೀತಿಯ ಅಪ್ಡೇಟ್ ಬರ್ತಾ ಇದೆ. ಎರಡನೇ ಪ್ಲೇಸ್ಗೆ ರಕ್ಷಿತಾ ಅವರಾಗಿರ್ತಾರೆ, ಮೂರನೇ ಪ್ಲೇಸ್ ನಲ್ಲಿ ಅಶ್ವಿನಿ ಗೌಡ ಅವರು ಇರ್ತಾರೆ ಅಂತ ಅಪ್ಡೇಟ್ ಬರ್ತಾ ಇದೆ. ಇದು ಇದು ಇನ್ನೇನು ಫೈನಲ್ ನಲ್ಲಿ ನಮ್ಗೆ ಗೊತ್ತಾಗ್ಬೇಕಿತ್ತು. ಸೊ ಅದಕ್ಕಿಂತ ಮುಂಚೆ ಇವಾಗ ನಮ್ಗೆ ಒಂದು ಅಪ್ಡೇಟ್ ಬರ್ತಾ ಇದೆ. ಸೊ ಅದರಂತೆ ನೋಡೋದಾದ್ರೆ ಈ ಬಾರಿ ಎಲ್ಲ ಜನರ ನೆಚ್ಚಿನ ಕಂಟೆಸ್ಟೆಂಟ್ ಆದಂತಹ ಗಿಲ್ಲಿ ನಟ ಈ ಬಾರಿಯ ಸೀಸನ್ ಹನ್ನೆರಡು ಕನ್ನಡ ಬಿಗ್ ಬಾಸ್ ಚಾಂಪಿಯನ್ ಆಗ್ತಾರೆ ಅಂತ ನ್ಯೂಸ್ ಬರ್ತಾ ಇದೆ. ಸೊ ಇನ್ನು ಕೂಡ ಅಫಿಷಿಯಲ್ ಆಗಿ ಯಾವುದೇ ರೀತಿಯ ಅನೌನ್ಸ್ ಆಗಿಲ್ಲ. ಯಾಕಂತ ಹೇಳಿದ್ರೆ ಅಫಿಷಿಯಲ್ ಅನೌನ್ಸ್ಮೆಂಟ್ ಆಗೋದು ಅದು ಕಿಚ್ಚನ ಕೈಯಿಂದ ಮಾತ್ರ ಆಗಿರ್ತದೆ. ಸೊ ಕಿಚ್ಚ ಸುದೀಪ ಅವರು ಯಾರ ಕೈ ಎತ್ತುತ್ತಾರೆ ಅನ್ನೋದು ಕೂಡ ಇನ್ನೂ ಕಾದ್ ನೋಡಬೇಕಾಗಿದೆ. ಸೊ ಆದರೆ ಇವಾಗ ಗಿಲ್ಲಿ ನಟ ವಿನ್ ಆಗಿದ್ದಾರೆ ಅನ್ನುವ ನ್ಯೂಸ್ ಬರ್ತಾ ಇದೆ. ಸೊ ಒಂದ್ ಲೆಕ್ಕದಲ್ಲಿ ನೋಡೋದಾದ್ರೆ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡಿದ್ದು ಗಿಲ್ಲಿ ನಟ ವಿನ್ ಆಗ್ತಾರೆ ಅಂತ. ಅಲ್ಲಿ ಇಲ್ಲಿಯೂ ಕೂಡ ಗಿಲ್ಲಿ ನಟ ವಿನ್ ಆಗಿದ್ದಾರೆ ಅಂತಾನೆ ನ್ಯೂಸ್ ಬರ್ತಾ ಇದೆ. ಹಾಗೇನೆ ರಕ್ಷಿತಾ ಶೆಟ್ಟಿ ಮಂಗಳೂರಿನ ಹುಡುಗಿ ಇವಾಗ ಸೆಕೆಂಡ್ ಪ್ಲೇಸ್ ನಲ್ಲಿ ಇದ್ದಾರೆ ಅಂತ ನ್ಯೂಸ್ ಬರ್ತಾ ಇದೆ. ಹಾಗೇನೆ ಅಶ್ವಿನಿ ಗೌಡ ಮೂರನೇ ಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಹೇಳಲಾಗ್ತಿದೆ. ಸೊ ಗಿಲ್ಲಿ ನಟ ಹಾಗೂ ರಕ್ಷಿತಾ ಸುದೀಪ್ ಅವರ ಬಲಗಡೆ ಎಡಗಡೆ ಕೈಯಲ್ಲಿ ತಮ್ಮ ಕೈಯನ್ನಿಟ್ಟುಕೊಂಡಿರ್ತಾರೆ. ಸೊ ಸುದೀಪ್ ಅವರು ಗಿಲ್ಲಿ ನಟನ ಕೈಯನ್ನು ಎತ್ತುತ್ತಾರೆ ಅನ್ನುವ ನ್ಯೂಸ್ ಬರ್ತಾ ಇದೆ. ಸೊ ನಿಮಗೆ ಗೊತ್ತಿರ್ಬೋದು, ಇವಾಗಲೇ ಬಿಗ್ ಬಾಸ್ ಫೈನಲ್ ಮುಗಿದಿದೆ, ಆದ್ರೆ ಟೆಲಿಕಾಸ್ಟ್ ಆಗೋದು ಸ್ವಲ್ಪ ಲೇಟ್ ಆಗಿರ್ತದೆ. ಸೊ ನಮ್ಗೆ ಇವಾಗ ಟೆಲಿಕಾಸ್ಟ್ ಆದ್ಮೇಲೆ ಗೊತ್ತಾಗ್ತದೆ ಅಫಿಷಿಯಲ್ ಆಗಿ ಯಾರು ವಿನ್ ಆಗಿದ್ದಾರೆ ಅಂತ. ಆದರೆ ಕೆಲವು ಮೂಲಗಳ ಪ್ರಕಾರ ನಮ್ಗೆ ತಿಳಿದಿದೆ ಅಂತ ಹೇಳಿದ್ರೆ ಗಿಲ್ಲಿ ನಟ ಈ ಬಾರಿಯ ವಿನ್ನರ್ ಆಗಿದ್ದಾರೆ ಅಂತ. ಈ ಬಿಗ್ ಬಾಸ್ ನಲ್ಲಿ ಯಾರು ವಿನ್ ಆದ್ರೂ ಕೂಡ ಒಳ್ಳೇದೇ, ಅವರ ಫ್ಯೂಚರ್ಗೆ ಇದು ತುಂಬಾನೇ ಇಂಪಾರ್ಟೆಂಟ್ ಭಾಗವಾಗಿರ್ತದೆ. ಸೊ ಎಲ್ಲರಿಗೂ ಒಳ್ಳೇದಾಗಲಿ, ವಿನ್ ಆದವರಿಗೂ ಹಾಗೂ ಭಾಗವಹಿಸಿದ ಎಲ್ಲ ಕಾಂಟೆಸ್ಟೆಂಟ್ಗಳಿಗೂ. ನಮಗಂತೂ ತುಂಬಾನೇ ಸಿಕ್ಕಾಪಟ್ಟೆ ಮೂರು ತಿಂಗಳುಗಳಷ್ಟು ಮನೋರಂಜನೆ ಕೊಟ್ಟಂತಹ ಎಲ್ಲ ಕಂಟೆಸ್ಟ್ಗಳಿಗೂ ನಾವು ಚಿರಋಣಿಯಾಗಿರ್ತೀವಿ. ಹಾಗೇನೆ ಎಲ್ಲ ಗೃಹಿಣಿಯರು ಇವಾಗ ಒಂದು ಮಿಸ್ ಮಾಡ್ಕೊಳ್ಳೋದಂತೂ ಗ್ಯಾರಂಟಿ. ಶನಿವಾರ ಹಾಗೂ ಸಂಡೇ ಒಂಬತ್ತು ಗಂಟೆ ಬಂದ್ರೆ ಸಾಕು, ಕಿಚ್ಚ ಸುದೀಪ್ ಬರ್ತಾರೆ ಅಂತ ಎಲ್ಲ ಗೃಹಿಣಿಯರು, ತಾಯಂದಿರು ನಮ್ಮ ಸಹೋದರ ಸಹೋದರಿಯರು ಕಾಯ್ತಾ ಇದ್ರು. ಸೊ ಇವಾಗ ಅವರಿಗೆ ಕಿಚ್ಚನ ಧ್ವನಿ ಕೇಳಲು ಇನ್ನು ಇನ್ನೂ ಒಂದು ವರ್ಷ ಕಾಯಬೇಕು. ಅದೇ ನೋವಿನ ಸಂಗತಿ ಆಗಿರ್ತದೆ. ಹಾಗೇನೆ ಎಷ್ಟೋ ಗೃಹಿಣಿಯರಿಗೆ ಒಂಬತ್ತುವರೆ ಬಂದ್ರೆ ಸಾಕು, ಅದು ತುಂಬಾನೇ ಟೈಮ್ ಪಾಸ್ ಆಗುವಂತಹ ಒಂದು ವಿಷಯ ಆಗಿತ್ತು. ಯಾಕಂದ್ರೆ ಬಿಗ್ ಬಾಸ್ ನಡೀತಾ ಇತ್ತು, ಇವಾಗ ಅದು ಮುಕ್ತಾಯವಾಗುತ್ತದೆ. ಎಲ್ಲರೂ ಬಿಗ್ ಬಾಸ್ ನ ವಾಚ್ ಮಾಡಿ. ಇನ್ನು ಸ್ವಲ್ಪ ಹೊತ್ತರಲ್ಲಿ ಕಿಚ್ಚನ ಕೈಯಲ್ಲಿ ಗೊತ್ತಾಗ್ತದೆ ಯಾರು ವಿನ್ ಆಗ್ತಾರೆ ಅನ್ನೋದನ್ನ. ಸೊ ಅಲ್ಲಿವರೆಗೂ ನಮಸ್ಕಾರ.